ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಲಯನ್ ಕುಮಾರ್. ನೋಡಿ ಸ್ನೇಹಿತರೆ, ಈಗ ಒಬ್ಬರು ಮನೆಗೆ ಕೌನ್ಸಿಲಿಂಗ್ ನನ್ನ ಕರೆದಿದ್ರು. ಅವ್ರ ಮನೇಲಿ ಮುಗ್ದಿದ ತಕ್ಷಣವೇ ಕೂಡಲೇ ಅವ್ರ ಮನೆ ಮುಂದೆನೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ಪ್ರೀತಿಯ ತಂದೆ ತಾಯಿಗಳೇ, ನಿಮ್ಮ ಮಕ್ಕಳನ್ನು ಬೆಳೆಸುವ ವಿಧಾನಗಳನ್ನು ಸ್ವಲ್ಪ ತಂದೆ ತಾಯಿಗಳು ಚೇಂಜ್ ಮಾಡ್ಕೋಬೇಕು. ಏನು ಅಂತಂದರೆ, ನೋಡಿ, ಈಗ ಕೌನ್ಸಿಲಿಂಗ್ ಕೊಡೋಕೆ ಬಂದಿದ್ದೆ. ಆ ಮನೇಲಿ ಮೂಲತಃ ಮುಖ್ಯವಾಗಿ ತಂದೆ ತಾಯಿಗಳದೇ ತಪ್ಪಾಗಿದೆ. ಕೋವಿಡ್ ಸಂದರ್ಭದಲ್ಲಿ ತನ್ನ ತಂದೆಗೆ, ತಂದೆ ತಾವು ಮೊಬೈಲ್ ಕೇಳ್ತಾನೆ ಮಗ, ತಂದೆ ತಾಯಿಗಳು ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಅದಕ್ಕೆ ಆ ಮೊಬೈಲ್ನ ಕೊಡಿಸ್ತಾರೆ. ಅವನ ಕೈಗೆ 7ನೇ ತರಗತಿಗೆ ಮೊಬೈಲ್ ಕೊಡಿಸ್ಬಿಡ್ತಾರೆ. ಕಾರಣ ಅವರಿಬ್ಬರು ಕೆಲಸಕ್ಕೆ ಹೋಗ್ತಾರೆ ತಂದೆ ತಾಯಿಗಳು. ಅವನ ಜೊತೆ ಟೈಮನ್ನ ಸ್ಪೆಂಡ್ ಮಾಡೋದಿಲ್ಲ, ಅವನ ಕಷ್ಟ ಸುಖ ವಿಚಾರಿಸೋದಿಲ್ಲ. ಶ್ರೀಮಂತರು. ಇವತ್ತು ಆ ಹುಡುಗನ ಪರಿಸ್ಥಿತಿ, ಸೆಕೆಂಡ್ PUC ಓದ್ತಾ ಇದ್ದಾನೆ, ಆ ಕಾಲೇಜ್ ಹೆಸರು ಬೇಡ, ಹುಚ್ಚನಾಗಿ ವರ್ತನೆ ಮಾಡ್ತಾನೆ ಇದ್ದಾನೆ ಮನೆಯಲ್ಲಿ. ತಂದೆ ತಾಯಿಗಳಿಗೆ ಹೊಡೆಯುವಂಥ ಲೆವೆಲ್ಗೆ ಅವನು ರೀಚ್ ಆಗಿದ್ದಾನೆ. ಕಾರಣ, ತನ್ನ ತಂದೆ ಅಲ್ಲಿ ಇಲ್ಲಿ ಪಾರ್ಟಿಗೆ ಹೋದರೆ ಮನೆಗೆ ಬಂದು ಕುಡ್ಕೊಂಡು ಮನೇಲಿ ಬಂದು ಮನಗ್ತಾ ಇದ್ದಾನೆ. ತಾಯಿ ಆದವರು ಅದ್ರ ಬಗ್ಗೆ ಕೇರ್ ಮಾಡದೆ, ಮಗ ಏನು ಮಾಡ್ತಾ ಇದ್ದಾನೆ ಅಂತ ಕೇರ್ ಮಾಡದೆ, ಹಸುಗಳಿಗೆ ದನಗಳಿಗೆ ಹಾಕುವಂಥ ಮೇವು ಥರ ಊಟ ತಿಂಡಿ ಕೊಡೋದು, ಪ್ಯಾಕೆಟ್ ಮನಿ ಕೊಡೋದು. ಒಬ್ಬ ಸೆಕೆಂಡ್ PUC ಓದುವ ವಿದ್ಯಾರ್ಥಿಗೆ 10,000 ರೂಪಾಯಿ ಪ್ಯಾಕೆಟ್ ಮನಿ ಕೊಡ್ತಾ ಇದ್ದಾರೆ ಈ ತಂದೆ ತಾಯಿಗಳು. ಇವತ್ತು ಅವ್ರ ಮಾತನ್ನು ಅವ್ರು ಕೇಳದಿರೋದಕ್ಕೆ ಕೌನ್ಸಿಲಿಂಗ್ ನನ್ನ ಕರೆಸಿದ್ದಾರೆ. ನಾನು ಅವ್ರಿಗೆ ಹೇಳಿದೆ, ಸರ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ವಿಡಿಯೋನ ನಾನು ಹಾಕ್ತೀನಿ ಅಂತ. ಅವರು ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದ್ರು, ನಂತರ ತಂದೆಗಳು ಎಲ್ಲಾದರೂ ತಂದೆ ತಾಯಿಗಳು ನಮ್ಮ ಥರ ತಪ್ಪು ಮಾಡ್ತಾಯಿದ್ರೆ ಅವ್ರಿಗೆ ಗೊತ್ತಾಗಲಿ ಸರ್, ದಯವಿಟ್ಟು ಹಾಕಿ, ನಮ್ಮ ಹೆಸರು ಮಾತ್ರ ಹೇಳಬೇಡಿ ಅಂದರು. ಪ್ರೀತಿಯ ತಂದೆ ತಾಯಿಗಳೇ, ಮನೆಗೆ ನೀವು ಕುಡಿದ್ಬಿಟ್ಟು ಬಂದರೆ ನಿಮ್ಮ ಮಗ ನೆಕ್ಸ್ಟ್ ಕುಡ್ದೇ ಕುಡಿತಾನೆ. ತಾಯಿಂದಿರು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಅವ್ರಿಗೆ ಜೊತೆಯಲ್ಲಿ ಸ್ನೇಹಿತರಾಗಿ ಇರಿ, ಫ್ರೆಂಡ್ಶಿಪ್ ಥರ ಅವ್ರನ್ನ ಟ್ರೀಟ್ ಮಾಡಿ, ಫ್ರೆಂಡ್ಗಳ ಥರ ಅವ್ರ ಜೊತೆಲಿ ಕೂತ್ಕೊಂಡು ಕಷ್ಟ ಸುಖ ಕೇಳಿ. ಹೊರಗಡೆ ಹೆಣ್ಣು ಮಕ್ಕಳನ್ನ ರೇಗಿಸ್ತಾ ಇರ್ತಾರೆ, ಯಾವನೋ ಪ್ರಪೋಸ್ ಮಾಡಿರ್ತಾನೆ, ತನ್ನ ತಾಯಿ ತಾವು ತಂದೆ ತಾವು ಹೇಳ್ಕೊಳಕ್ಕಾಗಲ್ಲ. ಕಾರಣ ನೀವು ಸ್ಟ್ರಿಕ್ಟು, ಎಲ್ಲದಕ್ಕೂ ಸ್ಟ್ರಿಕ್ಟ್ ಮಾಡಬೇಡಿ. ಯಾವುದಕ್ಕೆ ಸ್ಟ್ರಿಕ್ಟ್ ಮಾಡಬೇಕು, ಯಾವುದಕ್ಕೆ ಬೆಳೆಸಬೇಕು, ಯಾವ ವಿಧಾನದಲ್ಲಿ ಅವ್ರನ್ನ ಬೆಳೆಸಬೇಕು ಅನ್ನೋದನ್ನು ನೀವು ಕಲ್ತ್ಕೊಳ್ಳಿ. ಎಲ್ಲ ತಂದೆ ತಾಯಿಗಳು ಹೇಳ್ತಾ ಇಲ್ಲ, ತಂದೆ ಕಂಡ್ರೆ ಭಯ, ತಾಯಿ ಕಂಡ್ರೆ ಇನ್ನೂ ಭಯ, ಬಾಯಿ ಜಾಸ್ತಿ. ಎಲ್ಲೋಗಿ ಹೇಳ್ಕೊತಾರೆ ಹೆಣ್ಮಕ್ಳು. ಯಾವನೋ ರೇಗಿಸ್ತಾನೆ, ಪ್ರಪೋಸ್ ಮಾಡ್ಕೊಂಡು ಹಿಂದಿಂದೆ ಸುತ್ತುತ್ತಾ ಇದ್ದಾನೆ, ನೀನು ಇಲ್ಲಾಂದರೆ ಸತ್ತೋಗ್ತೀನಿ, ಆಸಿಡ್ ಹಾಕ್ತೀನಿ, ಕೊಲೆ ಮಾಡ್ತೀನಿ, ನಿಮ್ಮ ತಂದೆ ತಾಯಿಗಳಿಗೆ ಹೇಳ್ತೀನಿ, ಬೇರೆ ಬೇರೆ ವಿಧಾನದಲ್ಲಿ ಆ ಹೆಣ್ಣು ಮಕ್ಕಳಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. ಯಾವಾಗ ಗೊತ್ತಾಗತ್ತೆ? ಈ ಹುಡುಗನಿಗೆ ಮೊಬೈಲ್ ಕೊಡಿಸಿದ್ದಾರೆ, ಅವನ ಕಷ್ಟ ಸುಖ ವಿಚಾರಿಸೋದಿಲ್ಲ, ಅವನ ಜೊತೆ ಕೂತ್ಕೊಂಡು ಇದುವರೆಗೂ ಅವನ ಮಗ ಹೇಳ್ತಾ ಇದ್ದಾನೆ, 2 ಅವರ್, 8 ವರ್ಷದಲ್ಲಿ 2 ಅವರ್ ಅವನ ಜೊತೆ ಕೂತ್ಕೊಂಡು ಟೈಮ್ನ ಸ್ಪೆಂಡ್ ಮಾಡಿಲ್ಲ. ಇಂಥ ತಂದೆ ತಾಯಿಗಳಿಗೆ ಯಾಕೆ ಬೇಕು ಮಕ್ಕಳು? ಲಕ್ಷಾಂತರ ಜನಕ್ಕೆ ಮಕ್ಕಳಾಗಿಲ್ಲ, ಹರಳಿಕಟ್ಟೆ ಸುತ್ತಕೊಂಡು, ದೇವಸ್ಥಾನಗಳು ಗುಡಿ ಗೋಪುರಗಳನ್ನು ಸುತ್ತಕೊಂಡು ಚರ್ಚ್ಗಳಿಗೆ, ಮಸೀದಿಗಳಿಗೆ ಸುತ್ತಕೊಂಡು ಮಕ್ಕಳಾಗಲಿ ಅಂತ ಕಷ್ಟ ಅಂದರೆ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ಮಕ್ಕಳಾಗಲಿ ಅಂತ ಕಾಯ್ತಾ ಇದ್ದಾರೆ. ನಿಮಗೆ ಭಗವಂತ ಮಕ್ಕಳು ಕೊಟ್ಟರೆ ಮಕ್ಕಳನ್ನು ಸಾಕೋ ವಿಧಾನ ಕಲ್ತ್ಕೊಂಡಿಲ್ಲ. ಇನ್ನು ಕೇಳಿದ್ರೆ ಹಾಂ ಮಗ ಸರಿ ಇಲ್ಲ, ಮಾತು ಕೇಳೋದಿಲ್ಲ, ಕೋಪಿಷ್ಟ, ಮಗಳು ಸರಿ ಇಲ್ಲ, ಜಗಳಕ್ಕೆ ಬರ್ತಾಳೆ, ಒಡೆಯಕ್ಕೆ ಬರ್ತಾಳೆ, ಮನೇಲಿರೋ ಪದಾರ್ಥಗಳು ಬಿಸಾಕ್ತಾಳೆ. ಆ ಥರ ಕೋಪ ಬರೋದಕ್ಕೆ ಕಾರಣ ಏನು? ನೀವೇ. ಸ್ವಲ್ಪ ತಂದೆ ತಾಯಿಗಳು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇನ್ನು ಮುಂದಕ್ಕಾದರೂ ಈ ವಿಡಿಯೋ ನೋಡಿದ ನಂತರ ತಂದೆ ತಾಯಿಗಳು ಮಕ್ಕಳ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ ಸರ್. ಮೇಡಮ್, ನೀವು ಕೋಟಿ ಸಂಪಾದನೆ ಮಾಡಿದ್ರು ಸರ್, ನೀವು BMW ಕಾರಲ್ಲಿ ಓಡಾಡಿದ್ರು, ನಿಮ್ಮ ಮಗ ಸರಿ ಇಲ್ಲ ಅಂದರೆ ಮೂರು ಕಾಸಿಗೆ ಬೆಲೆ ಇರಲ್ಲ ನಿಮ್ಮ ಸ್ಥಾನ ಗೌರವಗಳು. ಇವತ್ತೆಷ್ಟೋ ತಂದೆ ತಾಯಿಗಳು ಅಳ್ತಾ ಇದ್ದಾರೆ ಮನೆಯಲ್ಲಿ, ನನ್ನ ಮಗ ಮಾತು ಕೇಳ್ತಾ ಇಲ್ಲ ಅಂತ. ಎಷ್ಟೊಂದು ಜನ ತಾಯಿಂದ್ರು ಹೇಳ್ತಾ ಇದ್ದಾರೆ, ನನ್ನ ಮಗಳು ದಾರಿ ತಪ್ಪಟ್ಟಲು, ನಮ್ಮ ಯಜಮಾನ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ ಅಂತ. ಅದಕ್ಕೆ ಮೂಲ ಕಾರಣ ನೀವುಗಳೇನೆ. ದಯವಿಟ್ಟು ಇದು ಎಲ್ಲ ತಂದೆ ತಾಯಿಗಳಿಗೆ ಅನ್ವಯಿಸೋದಿಲ್ಲ. ಯಾರ್ಯಾರು ಮಕ್ಕಳನ್ನ ಸರಿಯಾಗಿ ರೀತಿ ನೋಡ್ಕೋತಾ ಇಲ್ವೋ ಅಂತ ತಂದೆ ತಾಯಿಗಳಿಗೆ ನನ್ನ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಮಕ್ಕಳ ಕಷ್ಟ ಸುಖನ ವಿಚಾರಿಸಿ ಅವ್ರ ಜೊತೆ ಟೈಮ್ ಕೊಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಹಸುಗಳ ಥರನೋ ದನದ ಥರನೋ ಮೇವು ತಂದಾಕ್ಬಿಟ್ಟು ಊಟ ತಂದಾಕಿದ ತಕ್ಷಣ ನೀವು ತಂದೆ ತಾಯಿಗಳಾಗೋದಿಲ್ಲ. ತಂದೆ ತಾಯಿಗಳು ಮಕ್ಕಳಿಗೆ ತಂದೆ ತಾಯಿ ರೀತಿಯಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಕಷ್ಟ ಸುಖ ವಿಚಾರಿಸಿ ಸರ್. ಮಕ್ಕಳು ಅಳ್ತಾ ಇದ್ದಾರೆ ಸರ್, ದಯವಿಟ್ಟು ಟೈಮ್ ಕೊಡಿ ಸರ್. ನಾನೇನು ಕೇಳ್ಕೊತಾ ಇಲ್ಲ, ನಿಮ್ಮ ಮಕ್ಕಳಿಗಾಗಿ ಟೈಮ್ ಕೊಡಿ ಸರ್. ಸಮಸ್ತ ಕನ್ನಡಿಗರೇ, ಕೋಟಿ ಆಸ್ತಿ ಇದ್ದರೂ ನಿಮ್ಮ ಮಕ್ಕಳು ದಾರಿ ತಪ್ಪಿದ್ರೆ ಅಲ್ಲಿಗೆ ಮುಗೀತು ನಿಮ್ಮ ಜೀವನ.